ಹೆಂಗ ಸೀರೆ ಉಟ್ಟಾಳು?
ಸೀರೆ ಉಡ್ಬೇಕಾದ್ರ ಸೀರೆಗೆ ಎಸ್ ನೀರಿಗೆ ಬಿದ್ದಾವ?
ಏ, ನೀ ಸೀರಿಗೆ ಉಡ್ಬೇಕಾದ್ರ, ಆ ಸೀರಿಗೆ ನೀ ಉಡ್ಬೇಕಾದ್ರ ಆ ಸೀರಿಗೆ ನೀರಿಗೆ ಎಷ್ಟು ಬಿದ್ದಾವು?
ಹೌದು.
ಆ ನೀರಿಗೆ ಹಿಡ್ಕೋಬೇಕಾದ್ರು ಅಲ್ಲಿ ಒಬ್ಬ ದೈತದಾನ. ಯಾ ನೀರಿಗೆ ಹಿಡ್ಕೋಬೇಕಾದ್ರ?
ನಿನ್ನ ಸೀರೆ ನೀರಿಗೆ.
ಈ ನಿನ್ನ ಸೀರಿಗೆ ಹಿಡ್ಕೋಬೇಕಾದ್ರ ಅದಕ್ಕೆ ನೀರಿಗೆ ಎಟ್ಟು ಬಿದ್ದಾವು? ಆ ನೀರಿಗೆ ನಿನ್ನ ಸೀರಿಗೆ ನೀರಿಗೆ ಹಿಡ್ಕೋಬೇಕಾದ್ರ ಅಲ್ಲಿ ಒಬ್ಬ ದೈತದಾನ.
ಹಿಡ್ಕೊಂಡ್ ಕೂತಾನ ಗಚ್ಚ ಹಂಗೆ.
ಹಿಡ್ಕೊಂಡ ಗಚ್ಚಂಗ ಹಿಡ್ಕೊಂಡ ಕೂತಾನು. ಅದು ಯಾ ಸೀರೆ ಐತಿ?
ಹೌದು.
ಎಟ್ ಏನೇನ್ ಆಗೈತಿ?
ಹಾ ಹಾ ನಿನ್ನ ಶರೀರದೊಳಗೆ ಬಂದಿ ಮತ್ತ.
ಆಹಾ.
ಈಗ ಸದ್ಯ ಈಗ ಶರೀರಕ್ಕ ಏಳು ಪದ್ರ ಚರ್ಮ ಐತಿ.
ಹೌದೌದು.
ಅದ್ರೊಳಗ ಇಲ್ಲ.
ಹೌದೌದು.
ಮ್ಯಾಗಿನ ಸೀರೆ.
ಆಡ ಬಿಡುನು ಹೊಸ ಇದ್ರ ಮ್ಯಾಲಕ್ಕಿದ ಗಂಧ ಗೊತ್ತಾಕತಿ. ಮಂಗ್ಯಾನ ಸಂಗಟ ಕೂಡಿ ಜೋಗಳ ಹಾಡಿದಕ್ಕೆ ಯಾರದಾರು? ಮತ್ತ ಸತ್ ಕುದುರೆ ಜೋಡಿ ಲಗ್ನ ಅದಕ್ಕೆ ಯಾರದಾರ?
ಹೌದು. ಯಾರದಾರ?
ನೋಡುನು, ಬಾಳ ಚಂದ ಹೇಳ್ಯಾರ್ರಿ ಮಸ್ತರ.
ಮತ್ ಹೊಳ್ಳಿ ಎಷ್ಟ್ ಚಂದ ಹೇಳ್ರಿ ನೋಡ್ಲ ಧರ್ಮದಿಂದ.
ಏನಂತ ಹೇಳ್ಯಾರು?
ಧರ್ಮರಾಜ ಧರ್ಮದಿಂದ ನಡೆದಿದ.
ಧರ್ಮರಾಜ ಅಶ್ವತ್ಥಾಮ ಹತೋ ಹತ್ಯೆ ಅಂದತ್ತ ಅವ.
ಹೌದು.
ಹತೋ ಹತ್ಯೆ ಅಂದತ್ತ.
ಹೌದು.
ಅಶ್ವತ್ಥಾಮ ಸತ್ತಾನು ಅಂತೇಳಿ ಗೊತ್ತಾದ್ಬಿಟ್ನ ಅವ್ರ ತಂದೆ.
ಹಾ, ಸುಳ್ಳು ಹೇಳಿದತ್ತ.
ಸುಳ್ಳು ಹೇಳಿದ ಧರ್ಮರಾಜ ಅಂತ ಹೇಳಿ ಏನು ಮಾಡ್ಯಾನು, ಅವಂಗ ನರಕ ಆಗೈತಿ ಅಂತ ಹೇಳ್ತಾಳ ಆಕಿ.
ಹೌದು.
ಏ ಹುಚ್ಚಿ, ಯಾಕಂದ್ರ ಪುರಾಣ ಎಲ್ಲ ಓದಿದ್ರೆ ನಿನಗ ಗೊತ್ತಾಕತಿ.
ಇಲ್ಲ.
ಮ್ಯಾಲಿನ ಮಾತು ಮಾತಾಡ್ರೆ ನಿನಗ ಗೊತ್ತಾಗೋ ಮಾತಲ್ಲ.
ಆಗುದಿಲ್ಲ.
ಅಶ್ವತ್ಥಾಮ ಹತ್ತು ಹತ್ಯೆ ಅಂದ್ರ ಅಶ್ವತ್ಥಾಮ ಸತ್ತಾನ ಅಂತೇಳಿ ಅವ ಅಂದಿಲ್ಲ.
ಇಲ್ಲ.
ಅಶ್ವತ್ಥಾಮ ಅನ್ನುವಂಥದ್ದು ಆನೆ ಸತ್ತಿತ್ತ ಅಲ್ಲಿ, ಅದನ್ನ ಧರ್ಮರಾಜ ಹೇಳ್ಯಾನ.
ಹೌದು.
ಅಶ್ವತ್ಥಾಮ ಹತ್ತು ಹತ್ಯೆ ಅಂತೇಳಿ ಅಶ್ವತ್ಥಾಮ ಅನ್ನುವಂಥದ್ದು ಆನೆ ಸತ್ತತಿ. ಅಶ್ವತ್ಥಾಮ ಏನು ಸತ್ತಾನ ಅಂತೇಳಿ ಅಂದಿಲ್ಲ ಅವ.
ಅಂದಿಲ್ಲ.
ಏಕೆ ಹೇಳ್ತಾನೋ, ಧರ್ಮರ ಬಾಯಲ್ಲಿ ಅಸತ್ಯ ಎಂಬ ಮಾತು ಬಂದತಿ, ಅವಂಗ ನರಕ ಆಗೈತಿ ಅಂತ ಹೇಳ್ತಾಳ.
ಹೌದು, ಅಲ್ಲಿ ಆನೆ ಹೆಸರು ಇಟ್ಟರಲ್ಲಿ.
ಆನಿ ಹೆಸರ ಆನೆ ಸತ್ತತಿ ಹೊರತಾಗಿ ಅಶ್ವತ್ಥಾಮ ಸತ್ತಾನ ಅಂತೇಳಿ ಅವೇನ ಅಂದಿಲ್ಲ.
ಇಲ್ಲ.
ಅವ ಅಪಾತ್ರ ತಿಳ್ಕೊಂಡ್ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ಅದನ್ನ ಈಕೆ ಅಪಾರ್ಥ ತಿಳ್ಕೊಂಡಾಳ ಮಸಬಿನಾಳ ವಿದ್ಯಾ.
ಹಂಗ ಮಾಡಕ್ ಹೋಗ್ಬೇಡ ತಂಗಿ.
ಏ, ಹಂಗೇನ್ ಮಾಡಕ್ ಹೋಗ್ಬೇಡ.
ಸಂಶಯ ಮಾಡ್ಕೋಬೇಡ.
ಯಾಕಂದ್ರ ನೋಡು, ಸಾವು ಬರ್ಬೇಕಾರೆ ಸಂಶಯ ಬರಬಾರದು. ಏನ್ ಬರ್ಬೇಕು? ಸಾವು ಬರ್ಬೇಕಾರೆ ಅಕಸ್ಮಾತ ಸಂಶಯ ಮಾಡ್ಕೊಂಡ್ರೆ ಸಂಸ್ಥಾನ ಎಲ್ಲ ಹಾಳು ಮಾಡ್ತೈತೆ ಅದ.
ಹೌದು. ಹೌದು.
ಸಂಶಯ ಮಾಡ್ಕೋಬೇಡ, ಏನ ನಿರ್ಬಿಡಿ ಇಲ್ಲದ ಕೇಳಿ ಒತ್ತಿ ಏನೇನ್ ಆಕೈತೆ ಆಕೈತೆ.
ಹಾ.
ಏ ಪ್ರಪಂಚದಾಟ ಬಾಳ ಜಂಜಾಟ. ಹುಡುಗಿ ಮರ್ತ್ಯದೊಳಗ
ಮಾಯದ ಪಾಶಿಯ.
ಮತ್ತೊಮ್ಮೆ ಕೇಳ, ಮಾಯದ ಪಾಶಿ. ಯಾಕಂದ್ರ ಯೋಗಿ ಋಷಿ ಆಗಬೇಕಾದ್ರೆ ಹೆಂಗಾಗ್ಯಾನ ನಿಮ್ಮ ಮಾತು ಕೇಳ್ಯಾಳ ಆಕಿ.
ಹೌದ, ಪಾಶಿ ಒಳಗಿಂದ ಯಾರ?
ಯೋಗಿ ಋಷಿ ಆಗಬೇಕಾದ್ರೆ ಹೆಂಗಾಗ್ಯಾನ ನಿಮ್ಮ ಮಾತು ಕೇಳ್ತಾಳ.
ಹೌದು.
ಹೌದಲ್ಲೋ?
ಹಾ.
ಏ ಪ್ರಪಂಚದ ಆಟ ಬಾಳ ದ್ವಂದ್ವಾಟ, ಮರ್ತ್ಯದೊಳಗ ಮಾಯದ ಪಾಶಿ. ಮತ್ತೊಮ್ಮೆ ಕೇಳ, ಮರ್ತ್ಯದೊಳಗ ಮಾಯದ ಪಾಶಿ. ಪಾಶಿ ಒಳಗಿಂದ ಯಾವ ಪಾರಾಗತನ ಅವಾಗ ಬೇಕ ಯೋಗಿ ಋಷಿಯ. ಪಾಶಿ ಒಳಗಿಂದ ಯಾವ ಪಾರಾಗತನ ಅವಾಗ ಬೇಕ ಯೋಗಿ ಋಷಿಯ. ಯೋಗಿ ಋಷೀಶ್ವರ ಸಮ ಮುನಿಗೇಶ್ವರ ಶಿರವಾಗಿ ನಿಂತಾನ ಕೈ ಜೋಡಿಸಿ. ಮತ್ತೊಮ್ಮೆ ಕೇಳ, ಶಿರವಾಗಿ ನಿಂತಾನ ಕೈ ಜೋಡಿಸಿ. ಆಪಿಗೆ ಆಪ ಸದ್ಗುರ ರೂಪ ಅನಂತ ರೂಪದವ ಜಗದೇಶ. ಯಾಕಂದ್ರ ನಮ್ಮ ಪರಮಾತ್ಮನ ಜಾತಿ ಯಾವ್ದೈತಿ, ಅವಾಗ ಬಂದ್ ಯಾರದಾರು ಬಳಗ ಯಾರದಾರು ಅಂತ ಕೇಳ್ಯಾಳ.
ಹೌದು.
ಹೌದಲ್ಲ?
ಹಾ.
ಏನಂತ ಕೇಳ್ಯಾಳು?
ನಿಮ್ ಪರಮಾತ್ಮನ ಜಾತಿ ಯಾವ್ದೈತಿ?
ಪರಮಾತ್ಮನ ಜಾತಿ ಯಾವ್ದೈತಿ, ಅವನು ಬಂದು ಯಾರದಾರು ಬಳಗ ಯಾರದಾರು ಅಂತ ಕೇಳ್ಯಾಳ.
ಹೌದು.
ಏ ಪರಮಾತ್ಮಗ ಜಾತಿ ಇಲ್ಲ, ಆ ಜಾತಿ ನಿನ್ನಲ್ಲಿಲ್ಲ. ಏ ಜಾತಿ ಆತ್ಮನ ತಿಳಿಬೇಕ್ರಿ ಮನಸೋಷಿ. ಮತ್ತೊಮ್ಮೆ ಕೇಳ, ಜಾತಿ ಆತ್ಮನ ತಿಳಿಬೇಕ ಮನಸೋಷಿ. ಮನ ಉಡಾಳದಾನ ಹತ್ತು ಬ್ಯಾಡ ಅವನ ಬೆನ್ನ ಮಾಲ್ಯವಾಗಿ ಕಟ್ಟ ನೀರ ಕೂಡಸಿ. ಮನ ಉಡಾಳದಾನ ಹತ್ತು ಬ್ಯಾಡ ಅವನ ಬೆನ್ನ ಮಾಲ್ಯವಾಗಿ ಕಟ್ಟಿ ನೀರ ಕೂಡಸಿ. ನೀರ ಕುಡಿಸಿ ಸಮಾಧಾನ ಮಾಡ ಹಿಡಿಯ ಕಿವಿ ಗಡ್ಡಿ ಹಕ್ಕ ಮುಗಲಾನ
ಮುಗಲಾನ ಹಕ್ಕ ಮುಗಲಾನ.
ಶಿವದಾರ ಜೀವ ಡಬ್ಬಾನ. ಆದರ ಡಬ್ಬನ ದೇಹ ಜೀವ ಎರಡು ಕೂಡಿ ತತ್ವ ಸಮಾನ ತತ್ವ ಸಮಾನ.
ಸಾಮಾನ ತತ್ವ ಸಾಮಾನ.
ಸೇವಾಯ ಥರನು ತಾ ಕರುಣ.
ಅಂತ ಕರುಣ. ಜಯ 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 ಹಿಯ ಹಿಯ.
ಕರ್ಮ ಕಡಿಯಲ್ಲ, ಮಾಯಾ ಮೊದಲಿಲ್ಲ, ಮಾಯಾ ಮೊದಲಿಲ್ಲ, ಮಾಯಾ ಮೊದಲಿಲ್ಲ. ಭಾಳ ಬಿರುಸು ಮತ್ತ ನಮ್ಮ ಹುಡುಗ ಅಟ್ ಬಿರುಸ ಆಗ್ಯಾನ ನಾವು ಹರಿಯಾಕ ತಗೋ ಬಾಟ್ನ ಅದನ್ನ. ಯಾಕಂದ್ರ ಅಟ್ ಬಿರುಸಾಗ್ಯಾನತ್ ಯಾಕೆ ಅನ್ಬೇಕಾಗೈತಂದ್ರ, ವಿದ್ಯಾ ಭಾಳ ಮಾತಾಡ್ಯಾಳ, ಅದಕ್ಕೆ ಶೀಟಿಗೇರಿ ನಾವು ನಮ್ಮ ಮಾಸ್ತರ್. ಯಾಕಂದ್ರ ಎಲ್ಲ ಹೆಣ್ಣಿನಿಂದ ಆಗೈತೆ ಅಂತ ಹೇಳ್ತಾಳು. ಹೆಣ್ಣಿನಿಂದ ಆಗ್ಬೇಕಾದ್ರೆ ಏನಾಗೈತ್ರಿ ಮಾಸ್ತರ?
ಏನಾಗಿತ್ತಮ್ಮ?
ಹೆಣ್ಣಿನಿಂದ ಏನೂ ಆಗಿಲ್ಲ. ಅದರ ಸಂಬಂಧ ಏನು ಹೇಳ್ತಾರು? ಏ ಕರ್ಮ ಕಡಿಯಲ್ಲ, ಮಾಯ ಮೊದಲಿಲ್ಲ, ಹುಡುಗಿ ನ್ಯಾಯ ಮೊದಲ
ಹಚ್ಚುತ್ತವಳೇ ಗರ್ವಗಡಿ ನಡ್ಸಿ ಮರುವ ಮಿನಿ ಹೂಡಿ ಅದರ ಮ್ಯಾಲ ನಡಗೂಡ್ಯಾಡಿ ಮತ್ತ ಜಿಗದಾಡಿದೆ ಆದೆಯಾಗ ಗಾಜೆ ಆದೆಯ. ಏನ್ ಮಾಡ್ಯಾರ ತಮ್ಮ ಮತ್ತ?
ಏನಂತ ಹೇಳ್ತಾರ್ರಿ ಮಾಸ್ತರ?
ಏನು ಕರ್ಗದಾನೋ ಕೆಂಪಗದಾನೋ ಅಂತ ಕೇಳ್ತಾಳ ಪರಮಾತ್ಮ.
ನಿಮ್ಮ ಪರಮಾತ್ಮ ಅಂದ್ರೆ ಹೆಂಗದಾನು?
ಹೌದು.
ಏನ ಕರ್ರಗದಾನೋ ಕೆಂಪಗದಾನೋ ಹೆಂಗದಾನೋ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರೆ ನಮ್ಮ ಪರಮಾತ್ಮ ಇರ್ಬೇಕಾದ್ರೆ ಅನೂತ್ರನ ಕಾಷ್ಟದಲ್ಲಿ ತುಂಬಿ ತುಳಿಕಾಡುವಂತ ನನ್ನ ಪರಮಾತ್ಮಗ ಅವನ ಕಲರ್ ಯಾವ್ದೈತಿ, ಬನ್ನಿ ಯಾವ್ದೈತಿ ಅಂತ ಕೇಳ್ತಾಳ.
ಹಾ. ಹೌದು. ಹೌದು.
ಅದಕ್ಕೆ ಪರಮಾತ್ಮನ ಏನು ಮಾಡಿ ತೋರಿಸ್ಯಾರಂದ್ರ ಮಾಸ್ತರ, ದೇವರು ಅನ್ನುವಂಥದ್ದು ನಾಮಕರಣ ಇಟ್ಟಾರ ಪರಮಾತ್ಮ.
ಏನ್ ಮಾಡ್ಯಾರು? ಹಾ.
ದೇವರು ಅನ್ನುವಂಥದ್ದು ನಾಮಕರಣ ಹೆಂಗಿಟ್ಟಾರ ಅಂದ್ರ, ದೇ ಅಂದ್ರ ದೇಹ ರಹಿತ,
ಹೆಂಗಿಟ್ಟಾರ ತಮ್ಮ? ದೇಹ ಅಂದ್ರ ದೇಹ ರಹಿತ,
ವ ಅಂದ್ರ ವರುಣ ರಹಿತ,
ಓ ಅಂದ್ರ ವರ್ಣ ರಹಿತ.
ರು ಅಂದ್ರ ರೂಪರಹಿತ.
ಹೌದು.
ಯಾಕಂದ್ರ ಈ ಮೂರು ಕೂಡ್ರೆ ಏನಾಗೈತಿ?
ಏನಾಗೈತಿ?
ದೇವರು ಅನ್ನುವಂಥದ್ದು ನಾಮಕರಣ ಇಟ್ಟಾರು.
ಹೌದು.
ಅಕಸ್ಮಾತ್ ದೇವರು ಇಲ್ಲ ನೀ ಬಾಯಿ ಮಾಡ್ತಿ ಅಂದ ಬಳಕ, ನನ್ನ ಒಳಗ ಜೀವಾತ್ಮ ಅದಾನ.
ಹೌದು. ಹೌದು.
ಒಳಗ ಜೀವಾತ್ಮ ಅದಾನು.
ಹಾ.
ದೇವರು ಇಲ್ಲ ಇಲ್ಲ ಅಂತೇಳಿ ಬಾಯಿ ಮಾಡ್ತಾಳ ಮಸಬಿನಾಳ ವಿದ್ಯಾ.
ಹೌದು.
ಒಂದು 5 ನಿಮಿಷ ಏನು ಮಾಡೋನು, ಈಕಿನ ಮೂಗು ಕಟ್ಟಿ ಹಾಕೋನು ಇವತ್ತು.
ಹೌದು, ಮೂಗು ಗಚ್ಚಂಗ್ ಹಿಡಿನು ಐತ್ಯಾ?
ಈಕಿ ಮೂಗು ಗಚ್ಚಂಗ ಹಿಡಿನು, ದೇವರು ಇಲ್ಲ ಇಲ್ಲ ಅಂತೇಳಿ ವಾದ ಮಾಡಕತ್ತಾಳು.
ಹೌದು, ಏನ್ ಮಾಡ್ತಾಳ?
ಅಕಸ್ಮಾತ್ ಒಂದು 5 ನಿಮಿಷ ಈಕೆ ಮೂಗು ಹಿಡ್ಕೊಂಡು ಕೂತ್ರ ಗೊತ್ತಾಕತಿ ಈಗ ಗಂಡ ಗಬರು ಎಲ್ಲಿದಾನೋ ಎಂಥವದಾನ ಯಾಕಂದ್ರ ಅಲ್ಲಿ ಗೊತ್ತಾಕತಿ ಈಕಿಗೆ.
ಎಲ್ಲಿದ ಅನ್ನೋದು? ಹೌದು.
ಒಳಗಿರುವಂತವ ನಮ್ಮ ದೇವರದಾನ.
ಈ ಗಡಿಗೆ ಮಾಡ್ಬೇಕಂದ್ರೆ ಯಾರು ಮಾಡ್ಯಾರ ಮೊದಲು ಪ್ರಥಮಕ್ಕ?
ಒಳಗ ಎಟ್ಟದಾನ, ಹೊರಗೆ ಎಟ್ಟದಾನ ನಮ್ಮ ಪರಮಾತ್ಮ?
ಎಷ್ಟು ಅನಪ?
ಹೊರಗೆ ಎಟ್ಟದಾನ್ರಿ ಮಾಸ್ತರ?
16 ಅಂಗುಲದಾನ.
16 ಅಂಗುಲ ಹೊರಗದಾನು.
ಹಾ, ಒಳಗ.
6 ಅಂಗುಲ ಒಳಗದಾನ.
ಹೌದು.
ನಮ್ಮ ಪರಮಾತ್ಮಗ ದೇವರು ಅನ್ಬೇಕಾದ್ರ ದೇಹ ಅಂದ್ರ ದೇಹ ರಹಿತ ಅಂದ್ರ ನಮ್ಮ ಪರಮಾತ್ಮ ದೇಹ ಇಲ್ಲದವದಾನ.
ಹಾ. ಹಾ. ಹೌದು.
ವರನಿಲ್ಲದವದಾನ.
ಹೌದು.
ಬಣ್ಣ ಇಲ್ಲದವದಾನು.
ಹಾ.
ಅಂತವಾಗ ಏನಂತ ಕರೆದಾರು? ದೇವರು ಅಂತೇಳಿ ನಾಮಕರಣ ಇಟ್ಟಾರ.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ದೇವರು ಎಲ್ಲಿದಾನಂತ ಈಗ ಕೇಳ್ತಾಳು.
ಹೌದು, ಈ ಗಡಿಗೆ ಮಾಡ್ಬೇಕಂದ್ರೆ ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಹೌದೌದು.
ಏನ್ ಮಾಡ್ಯಾರು?
ಯಾಕಂದ್ರ ಈ ಗಡಿಯಡ ಮಾಡ್ಬೇಕು, ಗಡಿಗೆ ಮಾಡ್ಬೇಕಾದ್ರ ಮಸಬಿನಾಳ ಗಡಿಗೆ ಯಾರು ಮಾಡ್ಯಾರ ಅಂದ್ರ ಬ್ರಹ್ಮ ಕುಂಬಾರ ಈ ಗಡಿಗೆ ಸಜ್ಜು ಮಾಡ್ಯಾನ.
ಹಾ. ಹೌದು.
ಯಾ ಕುಂಬಾರ?
ಬ್ರಹ್ಮ ಕುಂಬಾರ.
ಬ್ರಹ್ಮ ಕುಂಬಾರ ಗಡಿಗೆ ಸಜ್ಜು ಮಾಡ್ಬೇಕಾದ್ರೆ ಏನ್ ಹಂಗ ಮಾಡ್ತಾನ?
ಹಾ.
ಮೊದಲು ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ಈಕಿನ ಎಲ್ಲಾ ಸಜ್ಜು ಮಾಡಿದ ಮೇಲೆ ಏನ್ ಮಾಡ್ತಾನಂದ್ರ ಮಾಸ್ತರ, ಎಲ್ಲಾ ಸಜ್ಜಾದ ಮೇಲೆ ಏನ್ ಮಾಡ್ತಾನ?
ಏನ್ ಮಾಡ್ತಾರು?
ಗಡಿಗೆ ತಯಾರು ಮಾಡ್ತಾನ.
ಹೌದು.
ಗುಂಡು ಗೋಲಾಕಾರ ಮಾಡ್ತಾನ. ಅವಾಗ ಹೆಂಗ್ಯಾಂಗ ಬೇಕು ನೋಡು, ಹಂಗ್ಯಾಂಗ ಗಡಿಗೆ ಸಜ್ಜು ಮಾಡ್ತಾನ ಇದನ್ನ ಬ್ರಹ್ಮ ಕುಂಬಾರ.
ಹೌದು.
ಗಡಿಗೆ ಸಜ್ಜು ಮಾಡಿ ಏನ್ ಮಾಡ್ತಾನ?
ಏನ್ ಮಾಡ್ತಾನು?
ಹಿಗ್ರಿ ಮ್ಯಾಲೆ ಇಟ್ಟು ಇದನ್ನ ತಿರಸ್ತಾನು.
ಹೌದು.
ತಿರಿಸಿದ ಮ್ಯಾಲೆ ಏನ್ ಮಾಡ್ತಾನ? ಗಡಿಗೆ ಸಜ್ಜಾದ ಮೇಲೆ ತನ್ನ ನೂಲಿಲಿ ಏನ್ ಮಾಡ್ತಾನ? ಕುತ್ತಿಗೆ ನೂಲಿ ಕುತ್ತಿಗೆ ಕೊಯ್ತಾನ ಮಾಸ್ತರ್.
ನೂಲಲ್ಲೇ.
ನೂಲಿನ ಎಲ್ಲಿ ಕುತ್ತಿಗೆ ಕೋದ ಏನ್ ಮಾಡ್ತಾನು?
ಏನ್ ಮಾಡ್ತಾನು?
ಏನ್ ಮಾಡ್ತಾನಂದ್ರ ಅವಿಗಾಗ ಹಾಕಿ ಸುಡ್ತಾನ.
ಹೌದು.
ಹೆಂಗ ಸುಡ್ತಾನ?
ಹಂಗ.
ಈ ಮಸಬಿನಾಳ ಹುಡುಗಿ ಮುಕ್ಕಳಿ ಕರ್ಗಾಗುವಂಗ ಸುಡ್ತಾನ ಮೊದಲು.
ಹೌದು, ಗಡಿಗೆ.
ಗಡಿಗೆ ಅವಿಗಾಗ ಹಾಕಿ ಸುಟ್ಟ ಮೇಲೆ ಏನ್ ಮಾಡ್ತಾನ?
ಏನ್ ಮಾಡ್ತಾರು?
ಹೊರಗ ತೆಗೆದ ಅದಕ್ಕೆ ಹೆಂಗ್ಯಾಂಗ ಬೇಕು ನೋಡ, ಹಂಗ್ಯಾಂಗ ಚಿತ್ರ ಬಿಡಿಸ್ಯಾನ ನನ್ನ ಪರಮಾತ್ಮ.
ಹೆಂಗ ಬೇಕ ಹಂಗ.
ಹೆಂಗ ಬೇಕ ಹಂಗ ಚಿತ್ರ ಬಿಡಿಸಿ ಏನ್ ಮಾಡ್ತಾನ?
ಏನ್ ಮಾಡ್ಯಾರು?
ಇದನ್ನ ಮಾರಾಟಕ್ಕೆ ಇಡ್ತಾನ ಸಂತ್ಯಾಗ ಹೋದ.
ಹೌದು.
ಸಂತ್ಯಾಗ ಈ ಮಸಬಿನಾಳ ಗಡಿಗೆ ಹೋದ ಮಾರಾಟಕ್ಕೆ ಇಡಬೇಕಾದ್ರೆ ಏನ್ ಹಂಗ ಇಡ್ತಾನ?
ಹಾ, ಏನ್ ಮಾಡ್ತಾರು?
ಎಟ್ಟೋದ ಬಡಿಗೆ ಮಾಡಿರ್ತಾನ ಅವ ಮಾಸ್ತರ್.
ಹೌದು.
ಬಡಿಗೆ ಮಾಡಿ ಏನ್ ಮಾಡ್ತಾನ? ಮಂದಿಗೆ ಬಾರಿಸಿ ತೋರಿಸ್ತಾನ.
ಕಣ್ಣು ಕಣ್ಣು ಹಂಗ.
ಗಡಿಗೆ ಬಾರಿಸಿ ತೋರಿಸ್ತಾನ ಮೊದಲ.
ಈ ಸುಟ್ಟೈತೋ ಇಲ್ಲ ತಾರ.
ಈದ ಗಡಿಗೆ ಎಲ್ಲದ ಕಣ್ಣು ಕಣ್ಣು ಅನ್ತಿತ್ತಂದ್ರ ಏನಂತಾನ?
ಏನ್ ಮಾಡ್ತಾರು?
ಏ ತಮ್ಮ, ಇದು ಗಡಿಗೆ ಸುಟ್ಟತಿ, ಗಡಿಗೆ ಕೊಡಪ ಅಂತ ಹೇಳ್ತಾರ.
ಹೌದು.
ಜೇರ ಕಡ್ತ ಮಸಬಿನಾಳ ಗಡಿಗೆ ಗಟ್ಲೆ ಅದ ಎಲ್ಲಾರ ಟೊಕ್ ಟೊಕ್ ಮಾಡಕೈತಂದ್ರ ಏನಂತಾರ?
ಇದಿನ್ನ ಸುಟ್ಟಿಲ್ಲ.
ಏ ತಮ್ಮ, ಇದು ಮಸಬಿನಾಳ ಗಡಿಗಿನ ಪಕ್ಕ ಸುಟ್ಟಿಲ್ಲ.
ಹಾ.
ಇದನ್ನ ಮಾರಾಟಕ್ಕೆ ಹೋಗಿಬೇಡ, ಓದ ತೆಗೆದು ಇದನ್ನ ಮಾರಾಟಕ್ಕೆ ಇಡಬೇಡ ಅಂತ ಹೇಳ್ತಾರ.
ಹೌದು.
ಯಾಕಂದ್ರ ಕಣ್ಣ ಕಣ್ಣ ಅನ್ತಿತ್ತಂದ್ರ ಅದ ಬ್ರಹ್ಮಕುಮಾರನ ಗಡಿಗೆ ಐತಿ.
ಹೌದು.
ಅದೇನು ಟೊಕ್ ಟೊಕ್ ಅಂತ ಐತಿ ನೋಡ, ಅದು ಮಸಬಿನಾಡು ಹುಡುಗಿ ಗಡಿಗೆ ಐತಿ ಅದು.
ಹೌದು.
ಯಾಕಂದ್ರ ನೋಡು, ಗಡಿಗೆ ಸಜ್ಜು ಮಾಡವ ನಮ್ಮ ಪರಮಾತ್ಮ ಅದಾನ.
ಹಾ.
ಗಡಿಗೆ ನೀನ ಸಜ್ಜು ಮಾಡಿದೆ ಅಂದ ಬಳಕ, ಗಡಿಗೆ ನೀನ ಸಜ್ಜು ಮಾಡಿದಿ ಅನ್ನುವಂತ ಕಾರ್ಯ ನಿನ್ನ ತಕ ಬಂದಿತ್ತಂದ್ರ, ಹೆಂಗ ಸಜ್ಜು ಮಾಡಿದಿ, ಯಾರದಿಂದ ಸಜ್ಜು ಮಾಡಿದಿ, ಯಾರನ್ನ ಕರ್ಕೊಲಾರ್ದ ಮಾಡಿದ್ಯೋ, ಏನ ತಾನ ಗಡಿಗೆ ಸಜ್ಜು ಮಾಡ್ಕೊಂಡದ್ಯೋ?
ಹೌದು. ಹಾ. ಹೌದು. ಇಲ್ಲ ಇಲ್ಲ.
ಈ ಶರೀರ ಅಂಬುವಂತ ಗಡಿಗೆ ನೀ ಸಜ್ಜು ಮಾಡ್ಕೋಬೇಕಾದ್ರ ಏನ ನೀವು ಒಬ್ಬಕ್ಕೆ ಮಾಡ್ಕೊಂಡದ್ಯೋ, ಯಾರನ್ನ ಕರ್ಕೊಂಡು ಮಾಡ್ಕೊಂಡದ್ಯೋ?
ಹಾ, ಹೆಂಗ ಮಾಡಿದಿ? ಪೃಥ್ವಿ ಬಿಂಬದ ಮಡಿಕೆಯು ಮಾಡಿಟ್ಟಿನಾದೆ.
ಹೌದೌದು.
ಬ್ರಹ್ಮ ಕುಂಬಾರ ಮಾಧವನಾದೆ.
ಹೌದು ಹೌದು, ಕರೆ ಐತ್ಲೆ.
ನೀನ ಬ್ರಹ್ಮ ಕುಂಬಾರ ಮಾಧವನಾದೆ.
ಹೌದ್ರಿ.
ಬ್ರಹ್ಮ ಕುಂಬಾರ ಈ ಗಡಿಗೆ ಮಾಡ್ಬೇಕಾದ್ರ ತಲಿದಿಂದ ಆ ಹಿಡ್ಕೊಂಡ 52 ಅಕ್ಷರದಿಂದ ಈ ಶರೀರ ಮುಗಿಸ್ಯಾನ.
ಏನ್ ಮಾಡ್ಯಾನ್ರಿ ಮಾಸ್ತರ? ಹೌದ್ ಹೌದಲ್ಲ.
ಮತ್ ನಿನ್ನ ಅಕ್ಷರ ಯಾವ್ದು ತಂಗಿ?
52 ಅಕ್ಷರ ಹಿಡ್ಕೊಂಡು ಈ ತಲಿ ಹಿಡ್ಕೊಂಡು 52 ಅಕ್ಷರ ಪಾದಕ್ಕೆ ಹೋಗಿ ಮುಗಿಸ್ಯಾನ.
ಹಾಳಕ್ಷದ್ನೆ.
ಹಾಲಕ್ ಸದ್ನ್ಯಾಕ ಹೋಗಿ ಪಾದಕ್ಕೆ ಹೋಗಿ ಮುಗಿಸ್ಯಾನು.
ಹೌದು.
ಇದ್ರಾಗ ನಿನ್ನೂ ಯಾವರ ಇದ್ದು ಅಂದ್ರ ಅದಾವನ ಇಕ್ಕು ಯಾವರ?
ಹೇಳ್ತಾಳ ಅಕ್ಷರ ಮುಂದೆ ಯಾಕೆ ಬರ್ಲಿಲ್ಲ?
ನಿನ್ನೂ ಯಾವರ ಅಕ್ಷರ ಇದ್ದು ಅಂದ್ರ ಅದು ಯಾವ್ದೈತಿ? ಅದರಿಂದ ಏನು ವಿಚಾರ ಆಗೈತಿ?
ಹೌದು.
ಹೌದಲ್ಲೋ? ಯಾಕಂದ್ರ ಬಾಳ ಶಾನೆ ಅದಾಳ ಅಕ್ಕು.
ತಮ್ಮ ಸೀರ್ಯಾರ ಎಂತ ಊಟ ನೋಡಿದಿಲ್ಲ ತಂಗಿ?
ಏ ಉಟ್ಟಾಳ ಮಾಸ್ತರ್.
ನೀ ನೋಡಿದಂಗ ಕಾಣುದಿಲ್ಲ ತಮ್ಮ.
ಏ ಸೀರೆ ಉಟ್ಟಾಳ, ಯಾಕೋ ನೆದ್ರ ಅಲ್ಲೇ ಹೋಗೈತಿ. ಹೆಂಗ ಸೀರೆ ಉಟ್ಟಾಳು?
ಸೀರೆ ಉಡ್ಬೇಕಾದ್ರ ಸೀರೆಗೆ ಏಸ್ ನೀರಿಗೆ ಬಿದ್ದಾವ?
ಏ ನೀ ಸೀರಿಗೆ ಉಡ್ಬೇಕಾದ್ರ ಆ ಸೀರಿಗೆ ನೀ ಉಡ್ಬೇಕಾದ್ರ ಆ ಸೀರಿಗೆ ನೀರಿಗೆ ಎಷ್ಟು ಬಿದ್ದಾವು?
ಹೌದು.
ಆ ನೀರಿಗೆ ಹಿಡ್ಕೋಬೇಕಾದ್ರು ಅಲ್ಲಿ ಒಬ್ಬ ದೈತದಾನ. ಯಾ ನೀರಿಗೆ ಹಿಡ್ಕೋಬೇಕಾದ್ರ?
ನಿನ್ನ ಸೀರೆ ನೀರಿಗೆ.
ಈ ನಿನ್ನ ಸೀರಿಗೆ ಹಿಡ್ಕೋಬೇಕಾದ್ರ ಅದಕ್ಕೆ ನೀರಿಗೆ ಎಟ್ಟು ಬಿದ್ದಾವು? ಆ ನೀರಿಗೆ ನಿನ್ನ ಸೀರಿಗೆ ನೀರಿಗೆ ಹಿಡ್ಕೋಬೇಕಾದ್ರ ಅಲ್ಲಿ ಒಬ್ಬ ದೈತದಾನ.
ಹಿಡ್ಕೊಂಡ್ ಕೂತಾನ ಗಚ್ಚ ಹಂಗೆ.
ಹಿಡ್ಕೊಂಡ ಗಚ್ಚಂಗ ಹಿಡ್ಕೊಂಡ ಕೂತಾನು. ಅದು ಯಾ ಸೀರೆ ಐತಿ?
ಹೌದು.
ಎಟ್ ಏನೇನ್ ಆಗೈತಿ?
ಹಾ ಹಾ ನಿನ್ನ ಶರೀರದೊಳಗ ಬಂದಿ ಮತ್ತ.
ಆಹಾ.
ಈಗ ಸದ್ಯ ಈಗ ಶರೀರಕ್ಕ ಏಳು ಪದ್ರ ಚರ್ಮ ಐತಿ.
ಹೌದೌದು.
ಅದ್ರೊಳಗ ಇಲ್ಲ.
ಹೌದೌದು.
ಮ್ಯಾಗಿನ ಸೀರೆದಟ್ಟ ಹೇಳಿ.
ಯಾ ಸೀರೆ ಐತಿ, ಅಂತ ಸೀರೆ ಐತಿ, ಅದಕ್ಕೆ ಎಟ್ಟು ನೀರಿಗೆ ಬಿದ್ದಾವು?
ಹೌದು.
ಹೇಳ್ತಾಳ ಮಾಸ್ತರ್. ಇದು ಅಲ್ಲ, ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ನಿಮ್ಮ ಮಂದಿಗೆ ಬಹಳ ಮಂದಿಗೆ ಪಾಪ ಆಗೈತಿ.
ಹೌದು.
ಆ ಪಾಪ ಯಾರದೊಂದು ತೊಳೆದಿಲ್ಲ ಅಂತ ಹೇಳ್ತಾಳ ಆಕೆ.
ಹೌದು.
ಆದ್ರ ವಾಲಿ ಕೋಳಿ ಏನು ಮಾಡಿದ್ದ?
ಏನ್ ಮಾಡಿದ?
ವಾಲಿ ಕೋಳಿ ಏನು ಮಾಡಿದ ಅಂದ್ರ ಏಳು ರಂಜನಿಗೆ ಪಾಪ ಮಾಡಿದ್ದ.
ಹೌದು.
ಯಾರ? ವಾಲಿ ಕೋಳಿ.
ಹೌದು.
ಏಳು ರಂಜನಿಗೆ ಪಾಪ ಮಾಡ್ಬೇಕಾದ್ರ ಒಂದಾನ ಒಂದು ಟೈಮ್ದಾಗ ನಾರದ ಹೋಗಿ ಕೇಳ್ತಾನ.
ಏನಂತ?
ವಾಲಿ ಕೋಳಿನ ಕೇಳ್ತಾನು.
ಏನಂತ?
ಏಳು ರಂಜನ ಪಾಪ ನೀ ಮಾಡಿದಿ ವಾಲಿ ಕೋಳಿ.
ಹೌದು.
ಏನೇ ಪಾಪ ಏನ ನಿನಗ ಅಟ್ಟ ಆಯ್ತು, ನಿನ್ನ ಬಂದು ಬಳಕೋಗಿ ಎಲ್ಲ ಆಯ್ತು ಅಂತ ಕೇಳಿದವ್.
ಕೇಳಿದಾಗ ಏನ್ ಹೇಳ್ತಾರ?
ನಾರದ ಹೋಗಿ ನಿನ್ನ ಪಾಪ ನಿನಗ ಅಟ್ಟ ಆಯ್ತು, ಏನು ನಿನ್ನ ಮಕ್ಕಳಿಗೆ ನಿನ್ನ ಹೆಂಡತಿಗೆ ಬರ್ತೈತು ಅಂತ ಕೇಳಿದವ್ ನಾರದ.
ಹೌದು.
ಕೇಳಿದಾಗ ಈ ವಾಲಿ ಕೋಳಿಗೆ ಸಂಶಯ ಬಂತು.
ಏನಂತ?
ವಾಲಿ ಕೋಳಿಗೆ ಸಂಶಯ ಬಂದ ಹೆಂಡತಿನ ಮತ್ತು ಮಕ್ಕಳನ್ನ ಕೇಳಾಕ್ ಹೋಗಾನ.
ಹೌದು.
ನಾರದ ಬಂದ ಇಂಥ ಪಾಪ ನೀ ಮಾಡ್ಯದಿ.
ಹೌದು.
ಏಳು ರಂಜನಿಗೆ ಕುಡ ತುಂಬುವಟ್ಟ ಪಾಪ ನೀ ಮಾಡ್ಯದಿ.
ಏಳು ರಂಜನಿಗೆ ಪಾಪ ಮಾಡಿದೀನಿ.
ನಿನಗೂ ಬರ್ತೈತಿ ಮತ್ತು ನಿನ್ನ ಮಕ್ಕಳಿಗೆ ನಿನ್ನ ಹೆಂಡತಿಗೆ ಅದು ಏನು ಬರ್ತೈತೋ ಏನು ನಿನಗ ಅಟ್ಟನು ಅಂತ ಕೇಳ್ಯಾರು.
ಕೇಳ್ಯಾರ.
ಹೆಂಗ ಮಾಡೋದು ಆತ ಕೇಳ್ತಾನ ನಾವು ಹೆಂಡತಿನ ಮಕ್ಕಳನ್ನ ಬಂದ.
ಹೌದು. ಅವ
ಕೇಳಿದಾಗ ಅವ್ರು ಏನಂತ ಹೇಳ್ತಾರ?
ಏನ್ ಹೇಳ್ರು?
ಮತ್ತೆ ಈಕಿ ಹೆಂಡತಿದ್ದಕ್ಕೆ ಶಾನ್ಯ ಇದ್ದಳು ಏನೋ ಹುಚ್ಚಿದ್ರು ನನಗ ಗೊತ್ತಿಲ್ಲ.
ಏನ್ ಮಾಡು?
ಹೇಳ್ತಾಳ ಏನಂತ?
ಏನಂತ ಹೇಳ್ತಾಳ?
ಏ, ನೀ ಮಾಡಿದ ಪಾಪ ನಿನ್ನ ಸುತ್ತ ಅಂದ್ಬಿಟ್ಟಳು ಈಕಿ.
ಹೌದು.
ನೀ ಮಾಡಿದ ಪಾಪ ನಿನ್ನ ಸುತ್ತ ಐತಿ.
ಹಾ.
ನೀ ಏನ್ ಮಾಡ್ಕೋತಿ, ನಿನ್ನ ಪಾಪ ನಿನ್ನ ಗಂಟ ಎಲ್ಲ ನಿನ್ನ ಸುತ್ತ ಐತಿ, ನಾವು ಬರವ್ರಲ್ಲ ಅದ್ರಾಗ ಅಂದ್ರ ಇವ್ರು.
ಹೌದು.
ಈ ಮಾತು ಹೋಗಿ ವಾಲಿ ಕೋಳಿ ಇದ್ದವ್ರ ಅಲ್ಲಿ ಏನ್ ಹೇಳ್ತಾನು?
ಏನ್ ಹೇಳು?
ನಾರದನ ಮುಂದೆ ಹೋಗಿ ಹೇಳ್ತಾನ.
ಏನಂತ?
ವಾಲಿ ಕೋಳಿ ಹೇಳ್ತಾನು, ನಾರದ, ಇಂಥ ಮಾತು ನೀ ಹೇಳಿದಪ್ಪ.
ಹಾ.
ನನಗ ತಿಳಿಸಿಕೊಟ್ಟಿ, ಯಾಕಂದ್ರೆ ಈ ಜಲಮಕ್ಕ ಬಂದಿಲ್ಲ, ಬಳಗಿಲ್ಲ, ಹೆಂಡ್ತಿಲ್ಲ, ಮಕ್ಕಳಿಲ್ಲ, ಯಾರ್ಯಾರು ಇಲ್ಲ.
ಯಾರ್ಯಾರು ಇಲ್ಲ.
ನಮ್ಮ ಪಾಪ ನನ್ನ ಸುತ್ತ ಅನ್ನುವಂಥದ್ದು ನೀ ಮಾತೊಂದು ತಿಳಿಸಿಕೊಟ್ಟದ ಪಾಪ.
ಹಾ.
ಇನ್ನು ನಾ ಈ ಪಾಪ ತೊಳ್ಕೊಬೇಕಾದ್ರೆ ಏನು ಮಾಡ್ಲಿ ಅಂತ ಕೇಳ್ತಾನ ನಾರದ ಮುನಿಯನ.
ಹೌದು.
ಅವಾಗ ನಾರದ ಹೇಳ್ತಾನು.
ಏನಂತ ಹೇಳ್ರು?
ನಿನ್ನ ಪಾಪ ಹೋಗಬೇಕಾದ್ರೆ ನೀ ಏನು ಮಾಡಬೇಕು?
ಹಾ.
ರಾಮ ಅನ್ನುವಂಥದ್ದು ಮಂತ್ರ ನುಡಿಬೇಕು ನೀ ಅಂತ ಹೇಳ್ತಾನ.
ಹೌದು.
ಏನಂತ ಹೇಳ್ತಾನು?
ರಾಮ ಅಂತೇಳಿ ಮಂತ್ರ ನುಡಿಬೇಕು.
ರಾಮ ಅಂತೇಳಿ ನೀ ಮಂತ್ರ ನುಡಿಬೇಕಂದ್ರ ನಿನ್ನ ಏಳು ರಂಜನಿಗೆ ಪಾಪ ಎಲ್ಲ ತೊಳೆದು ಹೋಗತ್ತೆ ಅಂತ ಹೇಳ್ತಾನು.
ಅವಾಗ ಏನ್ ಮಾಡ್ತಾರ?
ಅವಾಗ ವಾಲಿ ಕೋಳಿಗೆ ರಾಮ ರಾಮ ಅನ್ನಕ ಬರ್ಲಿಲ್ಲ.
ಏನ್ ಮಾಡ್ರು?
ರಾಮ ರಾಮ ಅನ್ನಕ ಹೋಗಿ ವಾಲಿ ಕೋಳಿ ಏನ್ ಮಾಡಾಕತ್ತ?
ಆ ಮರ.
ಆ ಮರ, ಈ ಮರ, ಆ ಮರ, ಈ ಮರ ಅನ್ನಕತ್ತಾವ ಮಾಸ್ತರ್.
ಹೌದು.
ಅವಾಗ ಆ ಮರ, ಈ ಮರ, ಆ ಮರ, ಈ ಅನ್ಕೋತ ಅನ್ಕೋತ ರಾಮ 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 ಅಂತ ಯಾವಾಗ ನಾಮಸ್ಮರಣೆ ಮಾಡಿದ ನೋಡು.
ರಾಮ ರಾಮ ಅನ್ನಕತ್ತ. ಹಾ.
ಏಳು ರಂಜನಿಗೆ ಪಾಪ ಎಲ್ಲ ಒಂದು ಪಟ್ಟಿಗೆ ಏನು ಮಾಡೈತಂದ್ರ ಮಾಸ್ತರ್, ಕಷ್ಟ ಎಲ್ಲ ದೂರಾಗಿ ಏಳು ರಂಜನಿಗೆ ಪಾಪ ಎಲ್ಲ ಬಯಲಾಗಿ ಹೋಗೈತಿ.
ಏನ್ ಮಾಡ್ತು? ಹೌದ.
ಯಾರ ಪಾಪ?
ಯಾರ್ದದ?
ವಾಲಿ ಕೋಳಿ ಪಾಪ ಎಲ್ಲ ರಾಮ ಅವತಾರ ನಮ್ಮ ನಾಮ ಜಪನೆ ಮಾಡ್ರ.
ಹಾ.
ಏಳು ರಂಜನಿಗೆ ಪಾಪ ಎಲ್ಲ ಹೋಗೈತಿ.
ಹೋಗಿ.
ಅಂತ ರಾಮನ ಜಪನೆ ಮಾಡ್ರ ಪಾಪ ಎಲ್ಲ ಹೋಗೈತಿ ಅಂದ್ರ ಏನ ಜಗದಾಗ ಅವ ದೊಡ್ಡ ಅವದಾನು?
ಹಾ.
ಏನ ಗಂಡನ ಪಾಪ ತಗೊಳ್ಳೋದಕ್ಕೇನು ನೀ ದೊಡ್ಡಕ್ಕೆ ಹಾಕ್ಯೋ?
ಹಾ.
ಹೆಂಗ ಆಕೈತಿ ಇದ್ರಾಗ?
ನೋಡುಲ್ಲ.
ಯಾಕಂದ್ರ ನಮ್ಮ ರಾಮದೇವರು ಬಹಳ ದೊಡ್ಡವ ಕಾಣಿದ್ರಾಗ.
ಹೌದು.
ರಾಮನ ಜಪ ಮಾಡ್ರ ಪಾಪ ಎಲ್ಲ ಬೈಲಾಕೈತಿ.
ಹೌದು, ವಾಲಿ ಕೋಳಿ ಹೋಗಿ
ಪರಮಾತ್ಮನ ಪಾದಕ ಬಿದ್ದು ಏನ್ ಮಾಡ್ಬೇಕಾಗೈತಂದ್ರ?
ವಾಲಿ ಕೋಳಿ ಹೋಗಿ ವಾಲ್ಮೀಕಿ ಋಷಿಯಾಗಿ.
ವಾಲಿ ಕೋಳಿ ಹೋಗಿ ಈಗ ಸದ್ದ ವಾಲ್ಮೀಕಿ ಋಷಿಯಾಗಿ ಮೆರದಾನ ಜಗದಾಗ.
ಶತಕೋಟಿ ರಾಮಾಯಣ ಬರ್ದಾರ.
ಶತಕೋಟಿ ರಾಮಾಯಣ ಬರ್ಬೇಕಾದ್ರ ಅವ ಬರ್ದಾನು.
ಹೌದು.
ಇದು ಯಾರದಿಂದ?
ಪರಮಾತ್ಮನದಿಂದ.
ಪರಮಾತ್ಮನ ರಾಮನ ಜಪನೆ ಮಾಡ್ರಿ ಇಂಥದೆಲ್ಲ ಕಾರ್ಯ ನಡೀತಾವು.
ಹಾ.
ಅಂತ ಹೇಳಿ ಈಕಿ ಒಂದು ಮಾತು ಹೇಳಬೇಕಾಗೈತಿ.
ಅದಕ್ಕೆ ಏನ್ ಹೇಳ್ತಮ್ಮ?
ಏನಂದಾರ್ರಿ ಮಾಸ್ತರ?
ಏನಾದರೂ ಆಗು, ಮೊದಲ ಮಾನವನಾಗಂದಾರ.
ಏನಾದರ ಆಗು, ಮೊದಲು ಮಾನವನಾಗು.
ಹಾ.
ಕೆಟ್ಟ ಕಚ್ಚಗಳನ್ನು ಮಾಡಬೇಡ.
ಹೌದು.
ದುಷ್ಟ ಚಟಗಳನ್ನು ಕಲಿಬೇಡ.
ಹೌದು.
ಬಂದಂತ ಮನುಷ್ಯರಿಗೆ ಏನ್ ಮಾಡ್ಬೇಕಂದ್ರ ದಾನ ಧರ್ಮ ಮಾಡಪ್ಪ.
ಹಾ.
ಇದು ಒಂದು ನಿನ್ನ ಕಡೆ ಧರ್ಮ ಇತ್ತಂದ್ರ ಸಾಕ್ಷಾತ್ ಭಗವಂತ ನಿನಗ ಒಲದು ಬರ್ತಾನೋ ಅಂತ ಹೇಳ್ತಾನೋ.
ಹೌದು.
ಆಕೆ ಏನ್ ಹೇಳ್ತಾಳು?
ಏನ್ ಹೇಳ್ತಾಳೆ ಹೆಣ್ಮಗಳು?
ಏ, ನೀ ಏಳು ಅಂತಸ್ತಿನ ಬಿಲ್ಡಿಂಗ್ ಇದ್ರ ನೀ ಏನು ಸಾವ್ಕಾರ ಅಲ್ಲ.
ಹೌದು.
ನಿನ್ನ ಮನ್ಯಾಗ 1 ಕೋಟಿ ಗಂಟ್ಲೆ ರೊಕ್ಕ ಐತಂದ್ರ ನೀ ಏನು ಸಾವ್ಕಾರ ಅಲ್ಲ.
ಅಟ್ಟು ಸಾವುಕಾರ ಅಲ್ಲಿ.
ದಾನ ಧರ್ಮ ಮಾಡು ಅಂದ್ರ ನಿನಗ ಸಾವ್ಕಾರಿಕೆ ಅಂತಾರೋ, ಶ್ರೀಮಂತಿಕೆ ಅಂತಾರೋ.
ಹೌದು.
ಅತ್ತ ಹೇಳಿ ಹೋಗ್ಯಾಳ ಆಕಿ ಮಾಸ್ತರ್.
ಹೌದು.
ಆದ್ರ ದಾನ ಧರ್ಮ ಮಾಡಬೇಕಾದ್ರ ಪರಮಾತ್ಮ ಅನ್ನುವಂಥವ ಅಲ್ಲಿ ನೆಲಿ ಇದ್ದಂದ್ರ ಅಷ್ಟ ಅಲ್ಲಿ ದಾನ ಧರ್ಮ ಅಂತವ ಬಂದಿರ್ತೈತಿ ಮಾಸ್ತರ್.
ಹಾ. ಹೌದು.
ಇರ್ಲಿಕ್ಕೆ ಏನು ಬರ್ತೈತಿ ತಿಳ್ಕೊಂಡಿದ್ದೇನ?
ಇಲ್ಲ.
ಹಂಗೇನ್ ಆಗಂಗಿಲ್ಲ.
ಆಗುದಿಲ್ಲ.